Chandan Shetty Nivedita Gowda ಅವರ ವಿಚ್ಛೇದನಕ್ಕೆ ಸೃಜನ್ ಲೋಕೇಶ್ ಕಾರಣ. ಈ ಗಾಸಿಪ್ಗೆ ಯಾಕೆ? ಇವರಿಬ್ಬರ ಮಧ್ಯೆ ವಿಚ್ಛೇದನ ನಡೆದರೂ ಕೂಡ ಸೃಜನ್ ಲೋಕೇಶ್ ಹೆಸರು ಬರ್ತಿರುವುದು ಹೇಗೆ? ಬನ್ನಿ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕ್ಯೂಟ್ ಹಾಗೂ ರೊಮ್ಯಾಂಟಿಕ್ ಕಪಲ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚ್ಛೇದನ ಪಡೆದಿದ್ದಾರೆ. ತಮ್ಮ 4 ವರ್ಷಗಳ ವೈವಾಹಿಕ ಜೀವನಕ್ಕೆ ಅಂತ್ಯವನ್ನು ಹಾಡಿದ್ದಾರೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ಬರಿಗೂ ಅವರದ್ದೇ ಆದ ವೃತ್ತಿ ಜೀವನದ ಬಗ್ಗೆ ಕನಸುಗಳಿವೆ. ಹೀಗಾಗಿ ವರ್ಷದ ಹಿಂದೆ ಡಿವೋರ್ಸ್ ತೀರ್ಮಾನ ಮಾಡಿಕೊಂಡಿದ್ರು ಎಂದು ಲಾಯರ್ ಅನಿತಾ ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಇಬ್ಬರು ತುಂಬಾ ಕ್ರಿಯೇಟಿವ್. ವರ್ಕ್ ಕಮಿಟ್ಮೆಂಟ್ನಿಂದಾಗಿ ಒಬ್ಬರಿಗೊಬ್ಬರು ಟೈಮ್ ಕೊಡಲು ಸಾಧ್ಯವಾಗ್ತಿಲ್ಲ. ವಿಚ್ಛೇದನ ಪಡೆಯಲು ಇದೊಂದೇ ಕಾರಣ ಎಂದು ವಕೀಲರಾದ ಅನಿತಾ ಸ್ಪಷ್ಟಪಡಿಸಿದ್ದಾರೆ. ಸದ್ಯ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ಪಡೆಯಲು ಕಾರಣ ಸೃಜನ್ ಲೋಕೇಶ್ ಎಂಬ ಕಮೆಂಟ್ ನೆಟ್ಟಿಗರಿಂದ ಸೋಷಿಯಲ್ ಮೀಡಿಯಾದಲ್ಲಿ ತೋರಿ ಬರುತ್ತಿವೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಸೃಜನ್ ಲೋಕೇಶ್ ಅವರ ಹೆಸರನ್ನ ಎಳೆತಂದು ಕೆಲವರು ಟ್ರೋಲ್ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಅಂದ್ರೆ 2023ರಲ್ಲಿ ಸೃಜನ್ ಲೋಕೇಶ್ ಜನ್ಮದಿನದಂದು ಅವರೊಂದಿಗೆ ಫೋಟೋ ಹಾಗೂ ವಿಡಿಯೋಗಳನ್ನು ಕೊಲೇಜ್ ಮಾಡಿ ನಿವೇದಿತಾ ಗೌಡ ಒಂದು ಹ್ಯಾಪಿ ಬರ್ತ್ಡೇ ಪೋಸ್ಟ್ ಕೂಡ ಹಂಚಿಕೊಂಡಿದ್ರು. 3 ವಾರಗಳ ಹಿಂದೆ ಅಂದ್ರೆ ಮೇ 12ರಂದು ನಿವೇದಿತಾ ಗೌಡ ಹುಟ್ಟುಹಬ್ಬದಂದು ಸೃಜನ್ ಲೋಕೇಶ್ ಸಹ ಫೋಟೋ ಮತ್ತು ವಿಡಿಯೋಗಳನ್ನು ಕೊಲೇಜ್ ಮಾಡಿ ಬರ್ತ್ಡೇ ಪೋಸ್ಟ್ ಶೇರ್ ಮಾಡಿದ್ರು. ಈ ಎರಡು ಬರ್ತ್ಡೇ ಪೋಸ್ಟ್ಗಳಿಂದಾಗಿ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಡಿವೋರ್ಸ್ ವಿಚಾರದಲ್ಲಿ ಸೃಜನ್ ಲೋಕೇಶ್ ಹೆಸರು ತುಳುಕು ಹಾಕಿಕೊಂಡಿದೆ ಅಂತ ಹೇಳ್ಬೋದು ವೀಕ್ಷಕರ. ಆದರೆ ಇದೀಗ ಚಂದನ್ ಶೆಟ್ಟಿ ಅವರಾಗ್ಲಿ ಹಾಗೂ ನಿವೇದಿತಾ ಗೌಡ ಅವರಾಗ್ಲಿ ಈ ಕೆಲವೊಂದಿಷ್ಟು ಸ್ಪಷ್ಟನೆಗಳನ್ನ ಕೊಟ್ಟಿಲ್ಲ. ಸೊ ನೋಡೋಣ. ಸೊ ಆದ್ರೂ ಕೊನೆಗೂ ಒಂದು ಮಗು ವಿಚಾರಕ್ಕಾಗಿ ಡಿವೋರ್ಸ್ ಬಂದಿದೆ ಅಂತ ಒಂದು ಎಲ್ಲೋ ಒಂದು ಮೂಲಗಳ ಪ್ರಕಾರ ತಿಳಿದು ಬರ್ತಾ ಇದೆ ಸಿಗುತ್ತೆ. ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಸೊ ಸ್ಪಷ್ಟನೆಯನ್ನ ಚಂದನ್ ಶೆಟ್ಟಿ ಅವರು ಆಗಿರಲಿ ಹಾಗೆ ನಿವೇದಿತಾ ಗೌಡ ಆಗಿರಲಿ ಅವರ ಬಗ್ಗೆ ಕೊಡ್ತಾರೆ. ಸೊ ಆ ಒಂದು ವಿಡಿಯೋವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.